ಈ ಸಭೆಗೆ ಆಸೀನರಾಗಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳೇ ಹಾಗೂ ಈ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಕೇಶವ ರೆಡ್ಡಿ ಅವರೇ ಹಾಗೂ ನಮ್ಮೆಲ್ಲರ ಹಿರಿಯರು ಮತ್ತು ಮಾರ್ಗದರ್ಶಕರಾಗಿರ್ತಕ್ಕಂಥ ರಾಮಲಿಂಗಣ್ಣವರೇ ಹಾಗೂ ಜಯರಾಮಣ್ಣವರೇ ಹಾಗೂ ಉಪಾಧ್ಯಕ್ಷರಿರ್ತಕ್ಕಂಥ ನಮ್ಮ ಸುಬ್ರಹ್ಮಣ್ಯ ಅವರೇ ಹಾಗೂ ನಾಗರಾಜ್ ರೆಡ್ಡಿ ಅವರೇ, ವಿಶ್ವನಾಥ್ ರೆಡ್ಡಿ ಅವರೇ ಹಾಗೂ ರಘುಪತಿ ರೆಡ್ಡಿ ಅವರೇ ಹಾಗೂ ಸಾಕಷ್ಟು ಜನ ಹಿರಿಯರು, ಕಿರಿಯರು, ಯುವಕರು, ತುಂಬಾ ಜನ ಸೇರಿದಿರಿ. ಒಂದು ಚಿಕ್ಕದಾಗಿ ಕಾರ್ಯಕ್ರಮ ಮಾಡ್ಬೇಕು ಅನ್ಕೊಂಡಾಗ ಬಹುಶಃ ನೀವ್ ಇಷ್ಟು ಜನ ಬರ್ತೀವಿ ಅಂತ ಗೊತ್ತಾಗ ನಾನು ಚೌಟದಲ್ಲೇ ಮಾಡ್ತಾ ಇದ್ದೆ. ಒಂದು ತಿಂಡಿ ವ್ಯವಸ್ಥೆ ಮಾಡಿ ದೊಡ್ಡ ಪೂಜೆ ಮಾಡಿ ಅಲ್ಲೇ ಮಾಡ್ತಾ ಇದ್ದೆ. ನೀವ್ ಹೇಳಿದ್ದು ಚಿಕ್ಕದಾಗಿ ಪೂಜೆ ಮಾಡ್ಕೊಂಡು ಇಲ್ಲಿಂದ ಕೋಲಾರಕ್ಕೆ ಹೋಗ್ತೀವಿ ಅಂದಿದ್ದಕ್ಕೆ ನಾವು ಚಿಕ್ಕದಾಗಿ ಮಾಡ್ಕೊಂಡ್ವಿ. ಬಟ್ ಕೋಲಾರದಲ್ಲಿ ಹೋಗೋಣ ಅಂದಿದ್ದಕ್ಕೆ ನಾವು ಚಿಕ್ಕದಾಗಿ ಮಾಡ್ಕೊಂಡ್ವಿ. ನೀವ್ ಇಷ್ಟು ಜನ ಬಹುಶಃ ನಾನ್ MLA ಆದಾಗಿಂದ ಯಾರು ತುಂಬಿರೋ ಇದೆ ಫಸ್ಟ್ ಟೈಮ್. ಇಷ್ಟು ಒಗ್ಗಟ್ಟಾಗಿ ಹಾಲು ತುಂಬಿರೋದು ಫಸ್ಟ್. ಅದು ಒಂದೇ ನಾವು ಕಮ್ಯುನಿಟಿ ಸೇರಿರ್ತಕ್ಕಂಥವ್ರು ಅದು ಫಸ್ಟ್ ಟೈಮು. ನನಗೆ ಈಗ ಕೂತ್ಕೊಂಡಾಗ ಒಂದು ಕತೆ ಜ್ಞಾಪಕ ಬಂತು. ಏನಂತಂದ್ರೆ ಈ ಜನ ಅಂದ್ರೆ ಮೂರ್ ಜನ ಇದಾರಂತೆ. ಒಂದು ಬಂದು ಉತ್ತರ ಕುಮಾರ್ನವರು, ಉತ್ತರ ಕುಮಾರ, ಓಕೆ. ಸೊ ಇನ್ನೊಂದು ಆಂಜನೇಯನವರು, ಇನ್ನೊಂದು ಅಭಿಮನ್ಯವರು. ಅಭಿಮನ್ಯು ಈ ಉತ್ತರ ಕುಮಾರ್ನಿಗೆ ಅಂತಂದ್ರೆ ಈ ಆಡೋಲ್ చూస్తే గర్మంటానికి ಬರೀ నేను అది చేస్తా, ఇది చేస్తా, అది చేస్తా, ಇದು ಉತ್ತರ ಅವ್ರಿಗೆ ಮಾಡಿದ್ದೇನು ಇಲ್ಲ. ಈ ಅಭಿಮನ್ಯು ಅವ್ನ್ ಮಾಡೋದ್ ಮಾತ್ರ ಗೊತ್ತು, ಇದ್ದ ವಾಪಸ್ ಬರೋದು ಗೊತ್ತಿಲ್ಲ. ಈ ಆಂಜನೇಯನ್ ಗೊತ್ತಾ, ಅವ್ನ್ ಬೆಳಗ್ಗೆ ಆದ ತಕ್ಷಣ ಏ ನಿನ್ ಕೈಲಿ ಆಗುತ್ತೆ, ನಿನ್ ಕೈಲಿ ಆಗುತ್ತೆ, ನಿನ್ ಶಕ್ತಿ ಇದೆ ಅಂತ. ಸೊ ಇದ್ರಲ್ಲಿ ಮೂರ್ ಜನದಲ್ಲಿ ಯಾರು ಅಂತ ನೀವ್ ಒಂಥರ ಆಂಜನೇಯ ಇದ್ದಂಗೆ. ನಿಮ್ಗೆ ಹೇಳ್ತಾ ಇರ್ಬೇಕು, ನೀವೆಲ್ಲ ಐತಂದೆ, ನೀವೆಲ್ಲ ಐತಂದೆ, ಲೇಂಡ್ರ ಪೈಕಿ ಲೇ ಆ ಐತಂದ ಆಮೇಲೆ ಅಂತ ಹೇಳಂತ ಜನಾಂಗದವ್ರು ನಾವು. ಬಹುಶಃ ನನ್ನ ಜೀವನ ಬಹುಶಃ ಈ ಸಮೃದ್ಧಿ ಅನ್ನೋ ಜೀವನ ಇಷ್ಟು ಚೆನ್ನಾಗಿರ್ಬೇಕಾದ್ರೆ ಇದ್ರ ಹಿಂದೆ ಒಂದು ಶಕ್ತಿ ಇದೆ, ಅದು ರೆಡ್ಡಿ ಜನಾಂಗ ಶಕ್ತಿ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ ನನ್ನ ಬಿಸ್ನೆಸ್ ಗುರುಗಳು ನನಗೆ ಕಲ್ಸ್ಕೊಟ್ಟಿದ್ ವಿದ್ಯೆ, ಏಯ್ ನೀವೆಲ್ಲ ಐತನ್ ಲೇರ, ಏಯ್ ನೀವೆಲ್ಲ ಐತನ್ ಪೋರ, ಏನು MLA ಐತ ಪೋರ ಅಂತ ನನಗೆ ತಗಲ್ಸಿದ್ದು, ನನಗೆ MLA ಕೊಟ್ಟಿದ್ದು ಮಾನ್ಯ ಕುಪೇಂದ್ರ ರೆಡ್ಡಿ ಅವರು. ಬಹುಶಃ ಆ ಮನುಷ್ಯ ಏನಾದ್ರೂ ಇಲ್ಲದೆ ಇದ್ದಿದ್ರೆ ನನ್ನ ಬಿಸ್ನೆಸ್ ಅಲ್ಲಾಗ್ಲಿ ಇಲ್ಲ MLA ಆಗ್ಲಿ, ಇದೇ ಒಂದು ಸೈಲೆಂಟ್ ಶೋರ್ ರೆಸಾರ್ಟ್ ಅಲ್ಲಿ MLA candidate ಹುಡ್ಕಾಡಾಕ್ಬೇಕಾದ್ರೆ ಹುಡ್ಕಾಡ್ತಾ ಇದ್ರು ಕುಮಾರಸ್ವಾಮಿ ನಮ್ಮಣ್ಣ ಕುಮಾರಣ್ಣ ಅವರು ಹುಡ್ಕಾಡ್ತಾ ಇದ್ರು. ಒಂದು MLA ಕೊಡೋ ಯೋಗ್ಯತೆ ಇಲ್ಲ ಮುಳಬಾಗಿಲಿಗೆ, ಒಬ್ಬ ಕ್ಯಾಂಡಿಡೇಟ್ ಕೊಡೋ ಯೋಗ್ಯತೆ ಇಲ್ಲ ಅಂದಾಗ ನಾನು ತಗ್ಲಿಕ್ಕಿದೆ ಕುಪೇಂದ್ರ ರೆಡ್ಡಿ ಅವರು. ಪಕ್ಲ ಬಿಟ್ಕೊಂಡು ಊರಂತ ಇರ್ತಾವ ನಾವು ಅಂತ. ಅಲ್ಲಿವರೆಗೂ ಗೊತ್ತಿರ್ಲಿಲ್ಲ. ಅಂದ್ರೆ ಅದನ್ನ ನನ್ನ ರಾಜಕೀಯ ಗುರುಗಳು ಹಾಗೂ ನನ್ನ ಬಿಸ್ನೆಸ್ ಗುರುಗಳು ನನಗೆ ಒಂದು ಜ್ಞಾಪಕ ಇರ್ಲಿ, ನಮ್ಮ ಜೀವನದಲ್ಲಿ ಯಾರಾದ್ರೂ ಒಂದು ವ್ಯಕ್ತಿ ಇರ್ತಾರೆ, ಏನಂತಂದ್ರೆ, ಯಾರಾದ್ರೂ ಬಿದ್ದಾಗ ಎತ್ತೋ ಒಂದು ವ್ಯಕ್ತಿ ಇರ್ತಾರೆ. ನನಗೊಂದು ಸ್ಟ್ರಾಂಗ್ ಏನಂತಂದ್ರೆ, ನನಗೆ ಎಂತ ಪರಿಸ್ಥಿತಿಲಿ ಕೂಡ ನಾನು ಬಿದ್ದಾಗ ಒಂದು ಮಾರಲ್ ಸಪೋರ್ಟ್ ನನಗೆ ಅಂತ ನಮ್ ಕುಪೇಂದ್ರ ರೆಡ್ಡಿ ಅವರು, ನನಗೆ ಕುಪೇಂದ್ರ ರೆಡ್ಡಿ ಅವರು. ಯಾಕೆ ನಾನು ನೆನ್ಸ್ಕೊಳ್ಳಬೇಕು, ರೆಡ್ಡಿ ಜನಾಂಗ ಅಂತ ಬಂದಾಗ ನಾನು ನೆನ್ಸ್ಕೊಳ್ಬೇಕು. ಅದರಿಂದ ಇವತ್ತು ವೇಮನಗರ ಜಯಂತಿವನ್ನ ಒಂದು ವಿಶಿಷ್ಟವಾಗಿ, ಒಂದು ವಿನೂತನವಾಗಿ ಇವತ್ತು ನಮ್ಮ ತಾಲೂಕು ಆಡಳಿತ ಕಡೆಯಿಂದ ಏನೋ ಒಂದು ಚಿಕ್ಕದಾಗಿ ನಡೆಸ್ಕೊಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಅದನ್ನ ದೊಡ್ಡ ಮಟ್ಟಕ್ಕೆ ನಡೆಸ್ಕೊಡ್ತಕ್ಕಂಥ ದಿನ ನಾನು ಇವತ್ತು ಹೇಳ್ತೀನಿ. ಏನು ಲಾಸ್ಟ್ ತಮಗೆ ನಾನು ಮಾತು ಕೊಟ್ಟಿದ್ದೆ, ಏನಂತಂದ್ರೆ ನಿಮ್ಮ ಸಮುದಾಯ ಭವನ ಕಟ್ಟಲಿಕ್ಕೆ ಜಾಗವನ್ನ ವ್ಯವಸ್ಥೆ ಮಾಡ್ತೀವಿ ಅಂತ ಕೊಟ್ಟಿದ್ವಿ. ಈಗಾಗಲೇ ನಾಲ್ಕು ಜಾಗವನ್ನ ಹುಡುಕಿದೀನಿ, ನಾಲ್ಕು ಜಾಗವನ್ನು ಹುಡುಕಿದ್ದೀನಿ. ಆ ನಾಲ್ಕು ಜಾಗನು ನಮ್ಮ ಹ್ಯಾಂಡ್ ಓವರ್ ತಗೊಂಡು ಅಲ್ಲ ಅಲ್ಲ, ಬರಬೇಕು, ಬರಬೇಕು. ಇದು ನಮ್ಮ ಆನಂದ್ ರೆಡ್ಡಿ ಅವರು ಕೋರ್ಟ್ ಇರೋದ್ರಿಂದ, ಆನಂದ್ ರೆಡ್ಡಿ ಕೋರ್ಟ್ ಇರೋದ್ರಿಂದ ಅವರಿಗೆ ಫೋನ್, ನನಗೆ ಫೋನ್ ಮಾಡಿ ಇವತ್ತು ಪ್ರೋಗ್ರಾಮ್ ಚೆನ್ನಾಗಿ ಮಾಡ್ಕೊಡಿ, ನೆಕ್ಸ್ಟ್ ಟೈಮ್ ನಾನು ಬರ್ತೀನಿ ಅಂತ ಹೇಳಿದ್ರು.
ನೀವು ಹೇಳ್ದಂಗೆ ನಾವು ಆನಂದ್ ರೆಡ್ಡಿ ಹತ್ರ ಹೋಗಿದ್ವಿ.
ಗೊತ್ತಾಯ್ತು, ಗೊತ್ತಾಯ್ತು.
ಒಂದು ಹಾಫ್ ಅನ್ ಅವರ್ ಮಾತಾಡ್ತೀವಿ.
ಗೊತ್ತಾಯ್ತು, ಗೊತ್ತಾಯ್ತು.
ಅವ್ರಿಗೆ ಇವತ್ತು ಫೋನ್
ಗೊತ್ತಾಯ್ತು, ಗೊತ್ತಾಯ್ತು. ಸೊ ಅದರಿಂದ ನನಗೆ ಅವರೇ ಫೋನ್ ಮಾಡಿ ಇವತ್ತು ಕಾರ್ಯಕ್ರಮ ಚೆನ್ನಾಗಿ ನಡೆಸ್ಕೊಡಿ, ಇವತ್ತು ನಾನು ಬರ್ತಾ ಇಲ್ಲ, ಇನ್ನೊಂದ್ ದಿವಸ ಕೂತ್ಕೊಂಡು ಜಾಗ ವ್ಯವಸ್ಥೆ ಮಾಡೋಣ ಅಂತ ಹೇಳಿದ್ದಾರೆ. ನಾನು ನಮ್ಮ ತಹಸೀಲ್ದಾರ್ನ ಮತ್ತು ನಮ್ಮ DC ಅವ್ರನ್ನ ಮಾತಾಡಿದ್ದೀನಿ. ಜಾಗವು ಕೂಡ ಫೈನಲ್ ಆಗಿದೆ. ನೀವೊಂದು ಈ ಒಂದು 15 ದಿವಸ ಒಳಗಡೆ, ನಾನು 4 ತಿಂಗಳು ಹೇಳಿದೆ, 15 ದಿವಸ ಒಳಗಡೆ ನೀವೆಲ್ಲ ಕೂತ್ಕೊಂಡು ಒಂದು ಸಭೆ ಮಾಡಿ, ನಾವೆಲ್ಲ ಒಂದು ಮೂರ್ನಾಲ್ಕು ಜಾಗ ತೋರಿಸ್ತೀನಿ. ಆ ಜಾಗ ಫೈನಲ್ ಮಾಡ್ಕೊಟ್ರೆ, ಅದು ಇಂಥ ಜಾಗ ಇದೆ, ಮೂರ್ ಜಾಗ ತೋರಿಸ್ತೀನಿ. ಅದ್ರಲ್ಲಿ ಈ ಜಾಗನ ನೀವು ಇಟ್ಕೊಂಡು ನಮ್ಗೆ ಇದು ಸೌಕರ್ಯ ಆಗುತ್ತೆ ಇಟ್ಕೊಂಡ್ರೆ, ಆದಷ್ಟು ಬೇಗ ಅದೇ ತಿಂಗಳಲ್ಲಿ ನಮ್ಗೆ ಪಾಣಿ ಮಾಡಿ, ಸೊ ಅದೇ ಶಂಕುಸ್ಥಾಪನೆ ಮಾಡ್ಲಿಕ್ಕೆ ನನ್ನ ಅನುದಾನದಲ್ಲಿ, ಏನು ಶಾಸಕರ ಅನುದಾನದಲ್ಲಿ ಫಸ್ಟ್ ಚೆಕ್ 25 ಲಕ್ಷ ರೂಪಾಯಿ ಚೆಕ್ ನಾನು ನನ್ನ ಇವಾಗ ಕೂತೈತೆ. ಸೊ 25 ಲಕ್ಷ ರೂಪಾಯಿ ನನ್ನ ಶಾಸಕರ ನಿಧಿಯಿಂದ ಫಸ್ಟ್ ಚೆಕ್ ನಿಮ್ಗೆ ಅಲ್ಲೇ ಶಂಕುಸ್ಥಾಪನೆ ಮಾಡ್ಬೇಕಾದ್ರೆ ಕೊಟ್ಟು, ನನ್ನ ವೈಯಕ್ತಿಕ ಅಮೌಂಟ್ ನ ನಾನು ಎಲ್ಲ ರೀತಿ ಕೇಳಿ ನಾನು ವ್ಯವಸ್ಥೆ ಮಾಡ್ತೀನಿ, ನಾನು ವ್ಯವಸ್ಥೆ ದೊಡ್ಡ ಮಟ್ಟದಲ್ಲಿ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾ, ನಿಮಗೆ ಇದೇ ತಿಂಗಳಲ್ಲಿ ನಿಮ್ಮನ್ನೆಲ್ಲ ಕರೆದು ಆ ಒಂದು ಪೆಂಡಲ್ ಹಾಕ್ಸಿ ಆ ಶಂಕುಸ್ಥಾಪನೆ ಪೂಜೆಗೆ ನಿಮ್ಮನ್ನೆಲ್ಲ ಕರೆದು ದೊಡ್ಡ ಮಟ್ಟದಲ್ಲಿ ಇನ್ನೊಂದು ವೇಮನಗರ ಜಯಂತಿಯನ್ನ ಮಾಡೋ ಮುಖಾಂತರವಾಗಿ, ನನಗೆ ಗೊತ್ತಿಲ್ಲ ಇಷ್ಟು ಜನ ಬರ್ತಾರೆ ಅಂತ ಗೊತ್ತಿಲ್ಲ. ಸೊ ನೆಕ್ಸ್ಟ್ ತಿಂಗಳಲ್ಲಿ ಡೇಟ್ ಫಿಕ್ಸ್ ಮಾಡಿ ಆ ಜಾಗದಲ್ಲೇ ಎಲ್ಲ ವ್ಯವಸ್ಥೆ ಮಾಡಿ ಪೆಂಡಲ್ ಹಾಕಿ ನನ್ನ ಪೂಜೆ ಮಾಡ್ಕೊಡ್ಲಿಕ್ಕೆ ನಾನು ಆಲ್ರೆಡಿ ನಮ್ಮ ಎಲ್ಲ ಮಾತಾಡ್ಕೊಂಡಿದ್ದೀನಿ. ನಾನೊಂದೇ ಒಂದು ಮಾತಾಡೋದು, ಇವತ್ತು ಮುಳಬಾಗಿಲು ತಾಲೂಕೆ ಒಂದು ಕಳೆ ಬಂದಿದೆ ಅಂತ ಹೇಳ್ತೀನಿ. ಒಂದ್ ನಿಮಿಷ, ಯಾಕೆ ಅಂತ ನೀವು ಕೇಳ್ಬೇಕು. ಸೊ ನಾನೊಂದು ದಯವಿಟ್ಟು ಹೇಳ್ತೀನಿ ಕೇಳಿ, ಯಾವ ಋಣ ಅನುಬಂಧನ ಗೊತ್ತಿಲ್ಲ, ಮುಳಬಾಗಿಲು ತಾಲೂಕು ನಾನು MLA ಆಗಿದ್ದೀನಿ, ನನ್ನ ಪಕ್ಕ ತಾಲೂಕು MLA ಆಗಿದ್ದೀನಿ. ನಾನು ಒಂದೇ ಕೇಳೋದು ನಿಮ್ಮನ್ನ, ಇವತ್ತು ಈ ವೇದಿಕೆಯಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಕೂತಿದ್ವಿ, ಬಿಜೆಪಿ ಪಕ್ಷದ ಮುಖಂಡರು ಕೂತಿದ್ವಿ, ಇವತ್ತು JDS ಪಕ್ಷ ಶಾಸಕರಾಗಿ ಇವತ್ತು ಎಲ್ಲ ಮುಖಂಡರು ಕೂತಿದ್ದೀವಿ. ಇದು ಒಂದು ಪಕ್ಷಕ್ಕೆಲ್ಲ, ಒಂದು ಯಾರು ನೋಡಲ್ಲ.
ಜಾತಿ ಅಂತಂದ್ರೆ ಒಂದು ಒಗ್ಗಟ್ಟು ತೋರ್ತಕ್ಕಂಥ ವಿಧಾನ. ಎಲೆಕ್ಷನ್ ಬಂದಾಗ, ಬೂತ್ ಬಂದಾಗ ಯಾರು ಯಾರು ಬೇಕಾದ್ರೂ ಓಟ್ ಹಾಕೊಳ್ಳಿ, ಅವ್ರ ಸ್ವಯಂ ಹಕ್ಕು, ಅವ್ರ ಹಕ್ಕು. ಆದ್ರೆ ಜಾತಿ ಅಂತ ಬಂದಾಗ, ಧರ್ಮ ಅಂತ ಬಂದಾಗ, ನಾವು ಹುಟ್ಟಿದ್ದೆಲ್ಲಿ? ಈ ಜಾತಿಯಲ್ಲಿ. ಈ ಜಾತಿನ ಫಸ್ಟ್ ನಾವು ಉಳಿಸ್ಕೊಬೇಕಾದ ಧರ್ಮ ನಮ್ದು ಯಾರ್ದು? ನಮ್ದು. ಯಾಕಂದ್ರೆ ನೆಕ್ಸ್ಟ್ ಪೀಳಿಗೆಗೆ ನಾವು ರೆಡ್ಡಿ ಜನಾಂಗದವ್ರು ಹೇಳ್ಕೊಬೇಕಾದ್ರೆ ಆ ನಶಿಸಿ ಹೋಗ್ಬಾರ್ದು, ಅದು ಅದನ್ನ ಎತ್ತೋಗ್ಬೇಕು ಅದಲ್ವಾ? ಅದರಿಂದ ಇವತ್ತು ಈ ಒಂದು, ಯಾಕಂದ್ರೆ ನಾನು ಸಾಕಷ್ಟು ಕರೆದಾಗ ಅವ್ರು ಬಂದ್ರೆ ಇವ್ರು ಬರಲ್ಲ, ಇವ್ರು ಬಂದ್ರೆ ಅವ್ರು ಬರಲ್ಲ. ಅಲ್ಲ, ನೀವ್ ಯಾವ ಪಕ್ಷ ಆಗಿರ್ಲಿ, ನೀವ್ ಏನನ್ನ ಆಗಿರ್ಲಿ, ನಾನು ಗರ್ಭ ಹೇಳ್ಕೊಂತೀನಿ. ಇದೇ ಪಕ್ಷ ನಾನು ಬಂದಾಗ ನಾನು ಕೇಶವ ರೆಡ್ಡಿ ಅಧ್ಯಕ್ಷ ಮಾಡಿದೆ, ಇವತ್ತು ನಮ್ಮ ಚಂದ್ರಾರೆಡ್ಡಿ ಅಧ್ಯಕ್ಷ ಮಾಡಿದೆ, ನಮ್ಮ ಅಮರಮ್ಮನ ಅಧ್ಯಕ್ಷ ಮಾಡಿದೆ. ಇವತ್ತು ನಾವು ಎಲ್ರಿಗಿಂತ ಕಡಿಮೆ ಇಲ್ಲ, ಎಲ್ಲಾ ಜಾತಿಗೇನು ಕಡಿಮೆ ಇಲ್ಲ. ನಮ್ಮಲ್ಲಿ ಒಗ್ಗಟ್ಟು ಚೆನ್ನಾಗಿದ್ರೆ ನಮ್ಮನ್ನ ಯಾರು ಏನೋ ಮಾಡಕ್ಕೆ ಆಗಲ್ಲ. ಈಗ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರು ಕಾಂಗ್ರೆಸ್ ಅಲ್ಲಿ ಇದೆ, ಅವ್ರು ಕಾಂಗ್ರೆಸ್ ಅಲ್ಲಿ ಇಟ್ಕೊಳ್ಳಿ. ನಮ್ಮ ನಾಗರಾಜ್ ಅವರು ಕಾಂಗ್ರೆಸ್ ಕಾಂಗ್ರೆಸ್ ಇಟ್ಕೊಳ್ಳಿ. ನಮ್ಮ ವಿಶ್ವನಾಥ್ ರೆಡ್ಡಿ ಬಿಜೆಪಿ ಅಲ್ಲಿ ಇಟ್ಕೊಳ್ಳಿ, ಆಯ್ತಲ್ವಾ? ಬಟ್ ನಾವ್ ಹೇಳೋದೇನಂತಂದ್ರೆ, ನಾವು ಜಾತಿ ಅಂತ ಬಂದಾಗ ನಾವು ಒಗ್ಗಟ್ಟಾಗಿರ್ಬೇಕು. ಜಾತಿ ಅಂತ ಬಂದಾಗ ನಾವು ಒಗ್ಗಟ್ಟಾಗಿರ್ಬೇಕು. ಬಹುಶಃ ಈ ನಮ್ಮ ವೇಮನಗರ ರೆಡ್ಡಿ ಜನಾಂಗಕ್ಕೆ ಇವತ್ತು ಒಂದು ಕಳೆ ಬಂದಿರತಕ್ಕಂಥ ವಿಷಯ ತುಂಬಾ ಸಂತೋಷಕರತಕ್ಕಂಥ ವಿಷಯ ಆಗಿದೆ. ದಯವಿಟ್ಟು ಇದನ್ನ ಹಿಂಗೆ ಮುಂದುವರಿಸಿ, ನಿಮ್ಮನ್ನ ನೋಡಿ ಇನ್ನೊಬ್ರು ಎಕ್ಸಾಂಪಲ್ ಕ್ರಿಯೇಟ್ ಆಗ್ಲಿ ಅಂತ ಹೇಳ್ತಾ, ಇವತ್ತು ಚಿಕ್ಕ ಅವಕಾಶ ಕೊಟ್ಟು ಈ ಮಹಾನ್ ಭಾವನ ಜಯಂತಿ ಮಾಡ್ಲಿಕ್ಕೆ ನಮ್ಮ ತಾಲೂಕು ಆಡಳಿತಕ್ಕೆ ನೀವು ಕೊಟ್ಟಿರ್ತಕ್ಕಂಥ ಚಿಕ್ಕ ಅವಕಾಶಕ್ಕೆ ತಮ್ಮೆಲ್ರಿಗೂ ವಂದಿಸ್ತಾ, ತಮ್ಮೆಲ್ರಿಗೂ ಜಾಗ ಚಿಕ್ಕದಾಗಿದೆ, 90% ಎಲ್ಲ ನಿಲ್ಕೊಂಡಿದ್ದೀರಿ, ನಾವು 10% ಮಾತ್ರ ಕೂತ್ಕೊಂಡಿದೀವಿ. ಸೊ ಅದರಿಂದ ನಮ್ಗೆಲ್ಲ ಒಂದ್ ಕಡೆ ಸಂಕೋಚ ಆಗ್ತದೆ, ನೀವು ನಿಲ್ಕೊಂಡು ನಾವು ಕೂತ್ಕೊಂಡು ಸಂಕೋಚ ಆಗ್ತದೆ. ಅದರಿಂದ ದಯವಿಟ್ಟು ಒಳ್ಳೇದಾಗ್ಲಿ ಇಡೀ ತಾಲೂಕು ಆಡಳಿತಕ್ಕೆ ನಮ್ಮ ರೆಡ್ಡಿ ಜನಾಂಗ ಕಡೆಯಿಂದ, ನನ್ನ ಕಡೆಯಿಂದ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಈ ವೇಮನಗರ ಜಯಂತಿಯನ್ನ ಇನ್ನು ಮುಂದಿನ ದಿವಸದಲ್ಲಿ ತುಂಬಾ ವಿಜೃಂಭಣೆಯಿಂದ ಅರ್ಥಗರ್ಭಿತವಾಗಿ ಮಾಡೋಣ ಅಂತ ಹೇಳ್ತಾ, ನಾನು ಕೂಡ 2:30ಗೆ ಬಂದು ನಿಮ್ಮ ಕೋಲಾರಕ್ಕೆ ಬಂದು ನಿಮ್ಮ ಪ್ರತಿನಿಧಿಯಾಗಿ, ನಮ್ಮ ತಾಲೂಕಿನ ಪ್ರತಿನಿಧಿಯಾಗಿ, ನಮ್ಮ ಜಾತಿಯ ಪ್ರತಿನಿಧಿಯಾಗಿ ನಾನು ಬಂದು, ನಾನು ತುಂಬಾ ಕೋಲಾರಕ್ಕೆ ಹೋಗಲ್ಲ, ಯಾಕಂತಂದ್ರೆ ಅದೇ ಅದೇ ತುಂಬಾ ಹೋಗಲ್ಲ. ಇವತ್ತು ಫಸ್ಟ್ ಟೈಮ್ ನಾನು ನಿಮ್ಗೋಸ್ಕರ ನಾನು ಕೋಲಾರ ಫಂಕ್ಷನ್. ಯಾಕೆ ಅಂತ ಕೇಳಬೇಕು, ಯಾಕೆ ಅಂತ ಕೇಳಬೇಕು. ನಾನು ಮೊನ್ನೆ DC ಅವ್ರಿಗೊಂದು ಪ್ರಶ್ನೆ ಮಾಡಿದೆ, ಏನಂತಂದ್ರೆ, ಅಲ್ಲ ಸರ್, ನಮ್ಮ ಏನು KC Reddy ಅವರು ಮೊದಲ ಪ್ರಜೆ ಆಗಿರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಎಲ್ಲರೂ ಫೋಟೋ ಹಾಕಿದ್ರೆ ನಮ್ಮ ಜಿಲ್ಲಾ ಒಂದು ಆಫೀಸಲ್ಲಿ ಅವ್ರ ಫೋಟೋ ಹಾಕಿಲ್ಲ ಅಂತ ಗಲಾಟೆ ಮಾಡಿದೆ. ಹೌದಲ್ಲ ಸರ್, ನಾನು ಗಮನಕ್ಕೆ ಬಂದಿಲ್ಲ, ಇದು ಖಂಡಿತವಾಗಿ ಆಗ್ಲಿಕ್ಕೆ ವ್ಯವಸ್ಥೆ ಮಾಡ್ತೇನೆ ಅಂತ. ಹೌದು, ಇದು ಸಮಾಜ ಸರ್ವಧರ್ಮ ಅಂತಂದ್ರೆ ನಾವು ಸರ್ವಜನಾಗಿ ಶಾಂತಿ ತೋಟ, ನಾವೆಲ್ರಿಗೂ ಒಂದೇ ಮರ್ಯಾದೆ ಕೊಡ್ಬೇಕು, ನಾವೆಲ್ರಿಗೂ ಒಂದೇ ಮರ್ಯಾದೆ ಕೊಡ್ಬೇಕು.
DC ಹೇಳ್ತ ಸರ್, ನೀವು ಹೇಳಿದ್ರಂತ.
ಅದ ನಾನು ಕೇಳಿದೆ, ಎಲ್ಲರದ್ದು ಫೋಟೋ ಹಾಕಿದ್ರೆ ನೀವು ಯಾಕೆ KC Reddy photo ಹಾಕಿಲ್ಲ ಅಂತ ಕೇಳಿದೆ. ಸರ್, ನನ್ನ ಗಮನಕ್ಕೂ ಬಂದಿಲ್ಲ, ಫಸ್ಟ್ ಫೋಟೋ ಹಾಕಿ, ಯಾಕಂದ್ರೆ ಪ್ರತಿಮೆ ಹಾಕೋದು secondary, next secondary, first photo ಹಾಕಿ ಅಂತ ಫಸ್ಟ್ ಗಲಾಟೆ ಮಾಡಿದ್ದಕ್ಕೆ ನಾನು ಈ ಜಾತಿಯ ಒಂದು ಪ್ರತಿನಿಧಿಯಾಗಿ ನಾನು 2:30ಗೆ ನಾನು ಈ ಕಾರ್ಯಕ್ರಮಕ್ಕೆ ಬರ್ತೇನೆ ಅಂತ ಹೇಳ್ತಾ, ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಯಾಕಂದ್ರೆ ಇದು ಒಳ್ಳೇದಾಗ್ಲಿ. ಈ ಒಂದು ಇವತ್ತೇನು ಸ್ಟೆಪ್ ಇಟ್ಟಿದ್ರಿ, ಈ ಸ್ಟೆಪ್ ನಿಲ್ಲೋದ್ ಬೇಡ, ಈ ಹೆಜ್ಜೆ ನಿಲ್ಲೋದ್ ಬೇಡ, ದೊಡ್ಡ ಮಟ್ಟಕ್ಕೆ ಇದು ಹೋಗ್ಲಿ ಅಂತ ಕೇಳ್ಕಂತ ನನ್ನ ಚಿಕ್ಕ ಆಸೆ. ಯಾಕಂದ್ರೆ ಇದು ಒಗ್ಗಟ್ಟಾಗಿರ್ಬೇಕು ಅನ್ನೋ ನನ್ನ ಆಸೆ. ಅದರಿಂದ ಖಂಡಿತವಾಗ್ಲೂ ತಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ನನ್ನ ಮಾತು ಮುಗಿಸ್ತೀನಿ.